ರೇವಣ್ಣ ಅವರ ಫ್ಯಾಮಿಲಿಗೆ ಈಗ ಸಂಕಷ್ಟಗಳ ಮೇಲೆ ಸಂಕಷ್ಟ ಎದುರಾಗ್ತಾನೆ ಇದ್ದಾವೆ. ರೇವಣ್ಣ ಎರಡನೇ ಪುತ್ರ ಸೂರಜ್ ರೇವಣ್ಣ ಅವರು ಅರೆಸ್ಟ್ ಆಗಿದ್ದಾರೆ. ಸಲಿಂಗ ಕಾಮ ಆರೋಪದಲ್ಲಿ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು ಅವರನ್ನ. ಮಿಡ್ ನೈಟ್ ವರೆಗೂ ಕೂಡ ವಿಚಾರಣೆ ಮಾಡಿ ಈಗಾಗಲೇ ಪೊಲೀಸರು ಕೂಡ ಅರೆಸ್ಟ್ ಮಾಡಿದ್ದಾರೆ. ಆರೋಪ ಮಾಡಿದಂತಹ ವ್ಯಕ್ತಿ ವಿರುದ್ಧ ದೂರನ್ನ ಕೊಡಲು ಬಂದಾಗ್ಲೇ ಅರೆಸ್ಟ್ ಮಾಡಿದ್ದಾರೆ. ಅಪ್ಪ ಅಣ್ಣನ ನಂತರ ಈಗಾಗಲೇ ಅರೆಸ್ಟ್ ಆಗಿದ್ದಾರೆ ಸೂರಜ್ ರೇವಣ್ಣ ಅವರು. ಪೆನ್ಡ್ರೈವ್ ಪ್ರಕರಣದಲ್ಲಿ ರೇವಣ್ಣಗೆ ಬೇಲ್ ಸಿಕ್ಕಿತ್ತು ಮತ್ತು ಪ್ರಜ್ವಲ್ಗೆ ಎಸ್ಐಟಿ ಕಸ್ಟಡಿಗೆ ಪಡ್ಕೊಂಡಿತ್ತು. ಇದೀಗ ಸೂರಜ್ ರೇವಣ್ಣ ಕೂಡ ಸಲಿಂಗ ಕಾಮ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದಾರೆ. ಹೊಳೆನರಸೀಪುರ ಗ್ರಾಮಾಂತರ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಎಫ್ಐಆರ್ ಕೂಡ ಏನು ನನ್ನ ಮೇಲೆ ಸೂರಜ್ ಏನು ನೈಸರ್ಗಿಕ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆಂದು ಕೂಡ ಏನು ಆ ವ್ಯಕ್ತಿ ದೂರನ್ನ ಕೊಟ್ಟಿರ್ತಾರೆ. ಅರಕಲಗೂಡು ಮೂಲದ ಪುರುಷನೊಬ್ಬ ದೂರನ್ನ ಕೊಟ್ಟಿರ್ತಾರೆ. ಈ ಮಧ್ಯೆ ದೂರುದಾರ ಬ್ಲಾಕ್ ಮೇಲ್ ಮಾಡಿದ್ದಾರೆಂದು ಪ್ರತಿ ದೂರನ್ನ ಕೊಡಂತ ಸಂದರ್ಭದಲ್ಲಿ ಹೋದಂತಹ ಸಂದರ್ಭದಲ್ಲಿ ಏನು ಅರೆಸ್ಟ್ ಮಾಡಲಾಗಿದೆ. ಹಾಸನ ಸಿಇಎನ್ ಠಾಣೆಗೆ ದೂರು ನೀಡಲು ಸೂರಜ್ ರೇವಣ್ಣ ಅವರು ಬಂದಿದ್ರು. ಸಂಜೆ 6 ಗಂಟೆಯಿಂದ ರಾತ್ರಿ 11:30ರವರೆಗೂ ಕೂಡ ಏನು ಸೂರಜ್ ರೇವಣ್ಣ ಅವರ ವಿಚಾರಣೆ ಕೂಡ ನಡೆದಿದೆ. ಮಿಡ್ ನೈಟ್ 1:30 ಅಂದ್ರೆ 1:30ರವರೆಗೂ ಕೂಡ ನಿಗೂಢ ಸ್ಥಳಕ್ಕೆ ಅವರನ್ನ ಕರೆದುಕೊಂಡು ಹೋಗಿದ್ರು ಪೊಲೀಸರು. ಮಧ್ಯರಾತ್ರಿ 1:30ಕ್ಕೆ ಮತ್ತೆ ಕರ್ಕೊಂಡು ಬಂದಿದ್ರು ತನಿಖಾಧಿಕಾರಿ ಡಿವೈಎಸ್ಪಿ ಆದಂತಹ ಪ್ರಮೋದ್ ಕುಮಾರ್ ಅವರು. ತೀವ್ರ ವಿಚಾರಣೆ ನಂತರ ಸೂರಜ್ ರೇವಣ್ಣ ಅವರನ್ನ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಸಂತ್ರಸ್ತ ಯುವಕನಿಗೆ ಬೆಂಗಳೂರಿನ ವಿಕ್ಟೋರಿಯಾದಲ್ಲಿ ಮೆಡಿಕಲ್ ಟೆಸ್ಟ್ ಕೂಡ ಮಾಡಿಸಲಾಗಿದೆ. ಈ ಮಧ್ಯೆ ಸೂರಜ್ ರೇವಣ್ಣ ಪ್ರಕರಣವು ಸಿಐಡಿಗೆ ಹೋಗುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಇವತ್ತು ಅಧಿಕೃತವಾಗಿ ತೀರ್ಮಾನ ಮಾಡುತ್ತೆ ಏನು ರಾಜ್ಯ ಸರ್ಕಾರ. ಇವತ್ತು ಇದೊಂದು ರಾಜಕೀಯ ಷಡ್ಯಂತ್ರ ಅಂತ ಈಗಾಗಲೇ ಎಂಎಲ್ಸಿ ಆದಂತಹ ಸೂರಜ್ ರೇವಣ್ಣ ಅವರು ಹೇಳ್ಕೊಂಡಿದ್ದಾರೆ. ಇದೆ ಯಾವುದೇ ರೀತಿಯಾದಂತಹ 5 ಕೋಟಿಗೆ ಯುವಕ ಬ್ಲಾಕ್ ಮೇಲ್ ಮಾಡಿದ್ದ ಅಂತ ಈಗಾಗಲೇ ಏನು ದೂರನ್ನ ಕೊಟ್ಟಿರ್ತಾರೆ ಸೂರಜ್ ರೇವಣ್ಣ ಅವರು. ಪ್ರತಿ ದೂರವನ್ನ ಕೊಡಲು ಹೋದಂತಹ ಸಂದರ್ಭದಲ್ಲಿ ಈಗಾಗಲೇ ಅಲ್ಲಿರುವಂತಹ ಹೊಳೆನರಸೀಪುರ ಪೊಲೀಸರು ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ.
ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ, ಜಾಗ ಬಿಡಿ.
ತೊಂದರೆ ಇಲ್ಲ, ಈಗ ಎಲ್ಲ ಇನ್ವೆಸ್ಟಿಗೇಷನ್.
ದೃಶ್ಯವನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಅವ್ರನ್ನ ಇನ್ವೆಸ್ಟಿಗೇಷನ್ ವಿಚಾರವಾಗಿ
ದಯವಿಟ್ಟು ಇಲ್ಲೆಲ್ಲ ಬರಬಾರ್ದು.
ಅಂತ ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ. ಎಲ್ಲಿ ಎಲ್ಲಿ
FIR.
ಈಗಾಗಲೇ ರೇವಣ್ಣ ಅವರ ಎರಡನೇ ಪುತ್ರ ಸೂರಜ್ ರೇವಣ್ಣ ಅವರು ಅರೆಸ್ಟ್ ಆಗಿದ್ದಾರೆ. ಸಲಿಂಗ ಕಾಮ ಆರೋಪದಲ್ಲಿ ಈಗಾಗಲೇ ಅವರನ್ನ ಪೊಲೀಸರು ಕೂಡ ಅರೆಸ್ಟ್ ಮಾಡಿದ್ದಾರೆ. ಮಿಡ್ ನೈಟ್ ವರೆಗೂ ಕೂಡ ಏನು ಅವರನ್ನ ವಿಚಾರಣೆ ಮಾಡಿದ್ದಾರೆ. ವಿಚಾರಣೆ ಮಾಡಿ ಕೂಡ ಏನು ಪೊಲೀಸರು ಬಂಧಿಸಿರುವಂತದ್ದು. ಆರೋಪ ಮಾಡಿದಂತಹ ವ್ಯಕ್ತಿ ವಿರುದ್ಧ ದೂರು ನೀಡಲು ಬಂದಂತಹ ಸಂದರ್ಭದಲ್ಲಿ ಪೊಲೀಸರು ಕೂಡ ಸೂರಜ್ ರೇವಣ್ಣ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಅಪ್ಪ ಅಣ್ಣನ ನಂತರ ಅರೆಸ್ಟ್ ಆಗಿರೋ ಸೂರಜ್ ರೇವಣ್ಣ ಅವರು ಪೆನ್ಡ್ರೈವ್ ಪ್ರಕರಣದಲ್ಲಿ ರೇವಣ್ಣಗೆ ಬೇಲ್ ಸಿಕ್ಕಿತ್ತು. ಮತ್ತೊಂದೆಡೆ ಪ್ರಜ್ವಲ್ಗೆ ಎಸ್ಐಟಿ ಕಸ್ಟಡಿಗೂ ಕೂಡ ಪಡೆದುಕೊಂಡಿತ್ತು. ಇದೀಗ ಸೂರಜ್ ರೇವಣ್ಣ ಕೂಡ ಸಲಿಂಗ ಕಾಮ ಕೇಸ್ನಲ್ಲಿ ಅರೆಸ್ಟ್ ಆಗಿದ್ದಾರೆ. ಹೊಳೆನರಸೀಪುರ ಗ್ರಾಮಾಂತರ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಎಫ್ಐಆರ್ ಮೇರೆಗೆ ಈಗಾಗಲೇ ಅವರನ್ನ ಕೂಡ ಏನು ಬಂಧಿಸಲಾಗಿದೆ. ನನ್ನ ಮೇಲೆ ಸೂರಜ್ ಏನು ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಕೂಡ ಏನು ಆ ಪುರುಷ ದೂರನ್ನ ಕೊಟ್ಟಿರ್ತಾರೆ. ಅರಕಲಗೂಡು ಮೂಲದ ಪುರುಷನೊಬ್ಬ ದೂರು ನೀಡಿದ್ರು. ಈ ಮಧ್ಯೆ ದೂರುದಾರರ ಬ್ಲಾಕ್ ಮೇಲ್ ಮಾಡಿದ್ದಾರೆಂದು ಕೂಡ ಏನು ಸೂರಜ್ ರೇವಣ್ಣ ಅವರು ಹೋಗಿ ಪ್ರತಿ ದೂರನ್ನ ಕೊಡ್ತಾರೆ. ಆ ಸಂದರ್ಭದಲ್ಲಿ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲೂ ಈಗಾಗಲೇ ಏನು ಹೊಳೆನರಸೀಪುರ ಪೊಲೀಸರು ಕೂಡ ಏನು ಸೂರಜ್ ರೇವಣ್ಣ ಅವರನ್ನ ಬಂಧಿಸಿದ್ದಾರೆ. ಹಾಸನ ಸಿಎನ್ ಠಾಣೆಗೆ ದೂರು ನೀಡಲು ಕೂಡ ಸೂರಜ್ ರೇವಣ್ಣ ಅವರು ಬಂದಿದ್ರು. ನಿನ್ನೆ ಸಂಜೆ 6 ಗಂಟೆಯಿಂದ ರಾತ್ರಿ 11:30ರವರೆಗೂ ಕೂಡ ಸೂರಜ್ ರೇವಣ್ಣ ಅವರ ವಿಚಾರಣೆ ಕೂಡ ನಡೆದಿತ್ತು. ಮಿಡ್ ನೈಟ್ 1:30ರವರೆಗೂ ಕೂಡ ಏನೋ ಅವರನ್ನ ನಿಗೂಢ ಸ್ಥಳಕ್ಕೆ ಕರೆದುಕೊಂಡು ಹೋಗಿದ್ರು ಪೊಲೀಸರು. ಮಧ್ಯರಾತ್ರಿ 1:30 ಸುಮಾರಿಗೆ ಮತ್ತೆ ಕರ್ಕೊಂಡು ಬಂದಿರ್ತಾರೆ ತನಿಖಾಧಿಕಾರಿಯಾದಂತಹ ಡಿವೈಎಸ್ಪಿ ಪ್ರಮೋದ್ ಕುಮಾರ್ ಅವರು. ತೀವ್ರ ವಿಚಾರಣೆ ನಂತರ ಸೂರಜ್ ರೇವಣ್ಣ ಅವರನ್ನ ಈಗಾಗಲೇ ಅರೆಸ್ಟ್ ಮಾಡಲಾಗಿದೆ. ಸಂತ್ರಸ್ತ ಯುವಕನಿಗೆ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲೂ ಕೂಡ ಏನು ಮೆಡಿಕಲ್ ಟೆಸ್ಟ್ ಮಾಡಿಸಲಾಗ್ತಾ ಇದೆ. ಈ ಮಧ್ಯೆ ಸೂರಜ್ ರೇವಣ್ಣ ಪ್ರಕರಣವು ಸಿಐಡಿಗೆ ಹೋಗುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಇವತ್ತು ಅಧಿಕೃತವಾಗಿ ತೀರ್ಮಾನ ಮಾಡುತ್ತೆ ರಾಜ್ಯ ಸರ್ಕಾರ. ಇದೊಂದು ರೀತಿಯಾದಂತಹ ರಾಜಕೀಯ ಷಡ್ಯಂತ್ರ ಅಂತ ಈಗಾಗಲೇ ಎಂಎಲ್ಸಿ ಸೂರಜ್ ರೇವಣ್ಣ ಅವರು ಹೇಳ್ಕೊಳ್ತಾ ಇದ್ದಾರೆ. ಇದೊಂದು ರೀತಿಯಾದಂತಹ ರಾಜಕೀಯ ಷಡ್ಯಂತ್ರ ನನ್ನ ಮೇಲೆ ನಡೆದಿರುವಂತದ್ದು. 5 ಕೋಟಿಗೆ ಯುವಕ ಬ್ಲಾಕ್ ಮೇಲ್ ಮಾಡಿದ್ದ ಅಂತ ಈಗಾಗಲೇ ದೂರನ್ನ ಕೊಟ್ಟಿದ್ದಾರೆ.